ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವಾಗ ಸಂಜೆ ಮುಂದೆ ವ್ಲಾಗ್ ಸ್ಟಾರ್ಟ್ ಮಾಡೇನಿ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಅಂತ ಕುಂತಾನ. ಅವನಿಗೆ ಭೀ ಒಂದು ಸ್ವಲ್ಪ ಜ್ವರ ಬಂದವ್ರಿ. ಅವನಿಗೆ ಬಾಟ್ಲಿ ತಂದು ಹಾಕೀನಿ. ಈಗ ಮತ್ತೊಂದು ಸ್ವಲ್ಪ ಜ್ವರ ಬಂದವ, ಬಿಸ್ಕಿಟ್ ತಿನ್ನಪ್ಪ ಹಾಕ್ತೀನಿ ಅಂತ ಹೇಳೀನಿ. ಅದಕ್ಕೆ ಬಿಸ್ಕಿಟ್ ಕೊಟ್ಟಿದ್ರಿ ಅವನಿಗೆ. ಬಿಸ್ಕಿಟ್ ತಿನ್ಲಿಲ್ಲ ರೀ ಅವ, ಹಾಗೆ ಇಟ್ಟಾನ. ಬಾಟ್ಲಿ ಭೀ ತರ್ಸಿಟ್ಟೀನಿ ಅಲ್ಲಿ. ಅವನಿಗೆ ಒಂದು ಸ್ವಲ್ಪ ಹಾಕ್ಬೇಕು ರೀ ಸಮ್ಮು ಜ್ವರದ್ದು. ಸಮು ಮ್ಯಾಲ ಉಜ್ಕೊ, ತಣ್ಣಗದ. ಹ್ಞೂ ಹಚ್ಚಲಿ ಬಿಸ್ಕಿಟ್ ನಾಳೆ ತಿನ್ನಲ್ಲ. ಹ್ಞೂ ಫ್ರೆಂಡ್ಸ್, ನಾನು 2 ದಿವಸದಿಂದ ವೀಡಿಯೋಸ್ ಹಾಕಿರಲಿಲ್ಲ ರೀ. ಈಗ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ನಿಮ್ಮೆಲ್ಲರಿಗೂ ನಾನು 2 ದಿವಸದಿಂದ ವೀಡಿಯೋ ಯಾಕೆ ಹಾಕಿಲ್ಲ, ಯಾಕೆ ಹಾಕೋಕ್ಕಾಗಿಲ್ಲ ಅಂಥೇಳಿ. ಫ್ರೆಂಡ್ಸ್, ನಾನು ಇವತ್ತು ಎಲ್ಲ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಡೆಲಿವರಿ ಆಯಿತು, ಮತ್ತು ಯಾವ ಹಾಸ್ಪಿಟಲ್ ಒಳಗಿದ್ದೀವಿ, ಡೆಲಿವರಿ ಹೆಂಗಾಯಿತು, ಮತ್ತು ಹೆಣ್ಮಗುನ ಗಂಡು ಮಗುನ ಪ್ರತಿಯೊಂದು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಡೇಟ ಕೊಟ್ಟಿರೋದು ಹೇಳೀನಿ ರೀ. ನಾನು 18ಕ್ಕೆ ನಂದು ಡೇಟ್ ಇತ್ತು ರೀ. ಇವತ್ತು 18 ರೀ, ಅಂದ್ರೆ 18ನೇ ತಾರೀಕು ರೀ. ಆದ್ರೆ ನನಗೆ ಸೇಮ್ ನಮ್ಮ ಸಮೂ ಡೆಲಿವರಿ ಟೈಮ್ನಾಗ ಆ ಸಮೂನ್ ಡೆಲಿವರಿಗೆ ಯಾವ ರೀತಿ ಡೇಟ್ ಕೊಟ್ಟಿದ್ರು ಅದೇ ರೀತಿಯೇ ಈ ಸರ್ತಿ ಭೀ, ಅಂದ್ರೆ ಈ ಬಾರಿ ಕೂಡ ಅದೇ ಡೇಟ್ಗೆ ಅದೇ ರೀತಿಯೇ ಡೆಲಿವರಿ ಆಗಿರೋದು ರೀ ನನಗೆ. ಸಮೂ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ನನಗೆ ಡೇಟ್ ಕೊಟ್ಟಿರೋದು ಆಗಸ್ಟ್ 25ಕ್ಕೆ ಡೇಟ್ ಕೊಟ್ಟಿದ್ರು ರೀ. ಆದ್ರೆ ಡೆಲಿವರಿ ಆಗಿರೋದು ಆಗಸ್ಟ್ 24ಕ್ಕೆ ರೀ. ನಮ್ಮ ಸಮೂ ಹುಟ್ಟಿರೋದು ಆಗಸ್ಟ್ 24ಕ್ಕೆ ರೀ. ಡೇಟು ಆಗಸ್ಟ್ 25ಕ್ಕೆ ಕೊಟ್ಟಿರಿ ಅವ್ರು. ಆಗಸ್ಟ್ 24ಕ್ಕೆ ನಮ್ಮ ಸಮೂ ಹುಟ್ಟಿರೋದು. ಅಂದ್ರೆ ಅವ್ರು ಕೊಟ್ಟಿರೋ ಡೇಟ್ಗಿಂತ ಒಂದು ದಿವಸ ಅಷ್ಟೇ ಮೊದಲು ಹುಟ್ಟಿರೋದು ರೀ ನಮ್ಮ ಸಮು. ಡೇಟ್ ಹಚ್ಚಕ್ಕೂ ಇಲ್ಲ ರೀ, ಡೇಟ್ಗಿಂತ ಜಾಸ್ತಿ ಈ ಕಡೆನೂ ಇಲ್ಲ. ಡೇಟ್ ನಾಳೆ ಡೇಟ್ ಅದ ಅಂದ್ರೆ ಇವತ್ತಿನಲ್ಲೇ ನನ್ನ ಡೆಲಿವರಿ ಆಗಿರೋದು ಫಸ್ಟ್ ಪ್ರೆಗ್ನೆನ್ಸಿ ಒಳಗೂ. ಮತ್ತು ಈ ಸರ್ತಿನೂ ಹೆಂಗೈತಪ್ಪ ಅಂತಂದ್ರೆ ರೀ, ಡೇಟ್ ಕೊಟ್ಟಿರೋದು ಮೇಡಮ್ ಅವರು 18ನೇ ತಾರೀಕು ರೀ. ಆದ್ರೆ ನಾನು ಡೆಲಿವರಿ ಆಗಿರೋದು 17ನೇ ತಾರೀಕು ರೀ. 17ನೇ ತಾರೀಕು ಸೋಮವಾರ ದಿವಸ ಡೆಲಿವರಿ ಆಗ್ಯದ ರೀ ನಂದು. ಡೆಲಿವರಿ ಡೇಟು 17ಕ್ಕೆ, ಅಂದ್ರೆ 18ಕ್ಕೆ ಡೇಟ್ ಕೊಟ್ಟಿದ್ರು, 17ಕ್ಕೆ ನಾನು ಡೆಲಿವರಿ ಆಗಿರೋದು ರೀ. ಮತ್ತು ನಾನು ಡೆಲಿವರಿಗಿಂತ ಒಂದು ದಿವಸ ಹಿಂದೆ ಏನಾಯ್ತಪ್ಪ ಅಂತಂದ್ರೆ ರೀ, ಭಾನುವಾರ ಸೋಮವಾರ ನಾನು ಡೆಲಿವರಿ ಆಗ್ಯದ ರೀ. ಭಾನುವಾರ ದಿವಸ ನಾನು ಕಲಬುರ್ಗಿಗೆ ಬಂದೀವಿ ರೀ. ಯಾಕಪ್ಪ ಅಂತಂದ್ರೆ ಸಮೂ ಸಾಲಿಗೆ ಹೋಗ್ಲತ್ತಾನಲ್ರಿ ಇವಾಗ, ಅವನಿಗೆ ಸ್ಕೂಲ್ ಬಟ್ಟೆ ಅದೇನು ಇರಲಿಲ್ಲ, ಮತ್ತು ಅವನಿಗೆ ಟಿಫನ್ ಬಾಕ್ಸು ಇರಲಿಲ್ಲ ರೀ. ಅದಕ್ಕೆ ಅವೆಲ್ಲ ತೊಗೊಂಬಂದ್ರೆ ಆಯ್ತು ಅಂತೇಳಿ ಕಲಬುರ್ಗಿಗೆ ಬಂದೀವಿ ರೀ ನಾನು ಭಾನುವಾರ ದಿವಸ. ಯಜಮಾನ್ರ ತೊಗೊಂಬರ್ತೀರಿ, ಆದ್ರೆ ಯಜಮಾನ್ರಿಗೆ ಬಿತ್ಲಿಕ್ಕೆ ಹೋಗ್ಲತ್ತಾರ ಈಗ ಅವರು. ಮಳೆ ಬಂದದಲ್ರಿ, ಮಳೆ ಭೀ ಕಡಿಮೆ ಆಗಿತ್ತು, ಹಂಗಾಗಿ ಅವ್ರು ಬಿತ್ತಕ್ಕೆ ಹೋಗ್ಲತ್ತೀರಿ. ಅದಕ್ಕೆ ಯಜಮಾನ್ರು ನೀನೇ ಹೋಗ್ಬಾ ಅಂತಂದ್ರು ರೀ. ನಮ್ಮ ದೊಡ್ಡಮ್ಮ ಕರ್ಕೊಂಡು ನಾನು ಭಾನುವಾರ ದಿವಸ ಮಧ್ಯಾಹ್ನಕ್ಕೆ ಕಲಬುರ್ಗಿಗೆ ಬಂದಿದ್ರಿ. ಬಂದು ಸಮೂನ್ ಸಾಲಿ ಬಟ್ಟೆ ಮತ್ತು ಅವನಿಗೆ ಏನೇನು ಬೇಕು ಸಾಲಿಗೆ ಎಲ್ಲದನ್ನು ತೊಗೊಂಡು ದೊಡ್ಡಮ್ಮ ನಾನು ಇಬ್ಬರೂ ವಾಪಸ್ಸ ಮನೆಗೆ ಹೋದೆವ್ರಿ ಅವತ್ತು ಭಾನುವಾರ ದಿವಸ. ಆದ್ರೆ ಅವತ್ತೇನು ಪೇನ್ ಇರಲಿಲ್ಲ ರೀ ನನಗೆ, ಡೆಲಿವರಿ ಪೇನ ಭಾನುವಾರ ದಿವಸ ಏನಿರಲಿಲ್ಲ ರೀ. ಆದ್ರೆ ಭಾನುವಾರ ಸಂಜೆ ಮುಂದೆ 6 ಗಂಟೆಗೆ ನಾವು ಮನೆಗೆ ಹೋಗಿರೋದು ರೀ. ಎಲ್ಲ ಬಟ್ಟೆ ಅದು ತೊಗೊಂಡು 6 ಗಂಟೆಗೆ ಹೋದ್ಮೇಲೆ ಮತ್ತು ಅಡುಗೆ ಅದೆಲ್ಲ ಮಾಡಿ ಊಟ ಮಾಡಿ ಎಲ್ಲರೂ ಮನ್ಕೊಂಡ್ಮೇಲೆ ನನಗೆ ಡೆಲಿವರಿ ಪೇನ್ ಸ್ಟಾರ್ಟ್ ಆಗಿರೋದು ಯಾವಾಗ ಅಂತಂದ್ರೆ 5 ಗಂಟೆಗೆ ರೀ ಬೆಳಗ್ಗೆ. ರಾತ್ರಿಗೆ ಒಂದು ಸ್ವಲ್ಪ 3-4 ಗಂಟೆ ಹೊತ್ತಿಗೆ ಒಂದು ಸ್ವಲ್ಪ ಪೇನ್ ಆಗ್ಲತ್ತಿತ್ತು ರೀ. ಆದ್ರೆ ಸ್ವಲ್ಪ ಅದ ಇದು ಯಾಕೆ ಆಗ್ಲತ್ತೇನೋ ಅಂತ ಅಂದ್ಕೊಂಡು ನಾನು ಯಾರಿಗೂ ಹೇಳಿರಲಿಲ್ಲ. 5 ಗಂಟೆಲಿಂತ ಪೇನ್ ಸ್ಟಾರ್ಟ್ ಆಯ್ತು ನನಗೆ ರೀ, ಡೆಲಿವರಿ ಪೇನ. ಹಾಗಾಗಿ ಅವಾಗ ನಮ್ಮ ಅವ್ರಿಗೆ ಹೇಳಿದಾಗ ಅವರು ಮತ್ತು ಯಜಮಾನ್ರು ಕೂಡ ಮನೆಗೆ ಇದ್ದರು. ಅವರು ಬಿತ್ತಕ್ಕೆ ಹೋಲತ್ತಿರಲ್ರಿ, ಯಜಮಾನ್ರು ಬೇಗನೆ ಎದ್ದಿರಿ ಅವರು ಕೂಡ 5 ಗಂಟೆಗೇನ. ಅಷ್ಟೊತ್ತಿಗೆ ನನಗೂ ಡೆಲಿವರಿ ಪೇನ್ ಸ್ಟಾರ್ಟ್ ಆಯಿತು. ಆವಾಗ ಮತ್ತು ಯಜಮಾನ್ರು ಆಟೋ ಹಿಡಿದ್ರು ರೀ. ಆದರೆ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ ರೀ ಆ ಟೈಮ್ನಾಗ, ಯಾಕಂತಂದ್ರೆ ನಮ್ದು ನಮಗಾಗಿರ್ತಲ್ಲ ರೀ. ಹಂಗಾಗಿ ನಾನು ಆವಾಗೆಲ್ಲ ವೀಡಿಯೋಸ್ ಮಾಡೋಕ್ಕಂತೂ ಆಗಿರಲಿಲ್ಲ ರೀ. ನೀವೆಲ್ಲರೂ ಹೇಳಿದ್ರಿ ಡೆಲಿವರಿ ಟೈಮ್ ವೀಡಿಯೋಸ್ನು ಮಾಡಿ ಹಾಕ್ರಿ ಅಕ್ಕ ಅಂಥೇಳಿ. ಆದರೆ ನನಗೆ ಆ ಟೈಮ್ನಾಗ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಆದರೆ ಈಗ ಎರಡು ದಿವಸ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಇವತ್ತು ವೀಡಿಯೋಸ್ ಮಾಡಿ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಹೇಳಕತ್ತೀನಿ ರೀ. ಆಟೋ ಹಿಡಿದ್ರು ಯಜಮಾನ್ರು, ಮತ್ತು ಆಟೋಗೆ ನಾವು ದವಾಖಾನಿಗೆ ಬಂದೀವಿ ರೀ. ಮೊನ್ನೆ ನಾನು ಒಂದು ಶಾಪಿಂಗ್ ವಿಡಿಯೋ ಹಾಕಿದ್ನಲ್ಲ ರೀ, ಆ ವಿಡಿಯೋಕ್ಕೆ ಕಮೆಂಟ್ ಹಾಕಿದ್ರಿ, ನೀವು ಬಡವ್ರು ಅಂತೀರಿ ಇಷ್ಟೆಲ್ಲ ಶಾಪಿಂಗ್ ಮಾಡೀರಿ ಅಂಥೇಳಿ. ಹೌದ್ರಿ, ನಾವು ಬಡವ್ರು, ಆದ್ರೆ ನಾವು ಶಾಪಿಂಗ್ ಮಾಡಿರೋದು ಯಾಕಂತಂದ್ರೆ ಈಗ ಡೆಲಿವರಿ ಟೈಮ್ನಾಗ ಮನೆ ಖರ್ಚು ಯಾವ ರೀತಿ ಇರ್ತಂತೇಳಿ ಎಲ್ಲರಿಗೂ ಗೊತ್ತೇ ಇರ್ತದೆ. ಹಾಗಾಗಿ ಯಜಮಾನ್ರು ಏನು ಮಾಡ್ರಿ ಅಂತಂದ್ರೆ ಎಲ್ಲ ಐಟಮ್ಸ್ನು ಒಮ್ಮೆಲಿಗೆ ತೊಗೊಂಬಂದಿರೋದ್ರಿ ಅವರು. ಮತ್ತು ಈಗ ಡೆಲಿವರಿ ಟೈಮ್ನಾಗ ಎಲ್ಲರೂ ಮನ್ಯಾಗ ಜಾಸ್ತಿ ಜನ ಇರ್ತೀವಿ, ಮತ್ತು ಜಾಸ್ತಿ ಖರ್ಚು ಕೂಡ ಜಾಸ್ತಿನೇ. ಮತ್ತು ಆಗಿದ ತಕ್ಷಣ ಹೋಗಿ ಹೋಗಿ ತರಕ್ಕೆ ನಮಗೇನು ಊರಿಲ್ಲ ರೀ, ಅದು ಇದ್ದಿರೋದು ಅಡವಿ, ಅಡವಿ ಒಳಗೆ ಏನೂ ಸಿಗಂಗಿಲ್ಲ, ಹೋದ್ರೆ ಸಿಟಿಗೆ ಹೋಗಿ ತರಬೇಕು. ಅದ್ರ ಸಲಕ ಎಲ್ಲದನ್ನು ಒಮ್ಮೆಲಿಗೆ ತೊಗೊಂಬಂದಾರೆ ಅವ್ರ ಯಜಮಾನ್ರು. ಅದಕ್ಕೆ ಆ ರೀತಿ ಎಲ್ಲ ಕಮೆಂಟ್ ಬಂದಿತ್ತಲ್ಲ ರೀ. ಅದಕ್ಕೆ ನಾನು ಇವತ್ತು ಹೇಳಕತ್ತಿರೋದು ರೀ, ನಾವು ತಂದಿರೋದೇನೋ ಬಟ್ಟೆ ಬರೀ ಅಲ್ರಿ, ನಾವು ಬಡವ್ರಿದ್ದೀವಿ ಅಂದ ತಕ್ಷಣ ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ಏನು ತೊಗೊಂಬಂದಿಲ್ಲ. ನಾವು ತೊಗೊಂಬಂದಿರೋದು ಅಡುಗೆ ಸಾಮಾನುಗಳು ಅಷ್ಟೇ ನಾವು ಮನೆ ಖರ್ಚಿಗೆ ಏನೇನು ಬೇಕು ಆ ಸಾಮಾನು ತಂದಿರೋದು ಅದು ಅಷ್ಟು. ಹಾಗಾಗಿ ಇದನ್ನು ಹೇಳಿರೋದ್ರಿಂದ ಇವಾಗ ಅರ್ಥ ಆಗಂತ ಅಂದ್ಕೊಂಡಿನ್ರಿ ಅವ್ರಿಗೆ. ಅಂದ್ರೆ ಆ ರೀತಿ ಕಮೆಂಟ್ ಹಾಕಿದ್ರು ನೀವು ಕೂಡ ರಿಪ್ಲೈನ ಚೆನ್ನಾಗಿ ಹಾಕಿದ್ರಿ ಎಲ್ಲರೂ ಅವ್ರಿಗೆ. ಮನೆ ಖರ್ಚಿನ ಸಲುವಾಗಿ ತಂದಾರ ಅಂಥೇಳಿ ಎಲ್ಲರೂ ಕೂಡ ಹೇಳಿದ್ರಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ರೀ, ಬರ್ತಡೇ ವಿಶ್ಗಳಿದ್ದು ರೀ ನನಗೆ ಭಾಳಷ್ಟು. ಆದ್ರೆ ನನಗೆ ವಿಡಿಯೋ 17ನೇ ತಾರೀಕು ಕೂಡ ಬರ್ತಡೇ ವಿಶ್ ಇತ್ತು ರೀ. ಆದರೆ ನನ್ನ ಡೆಲಿವರಿನೇ ಅವತ್ತಾಗಿರೋದು, ಅವ್ರಿಗೆ ಕೂಡ ವಿಶ್ ಮಾಡೋಕೆ ಆಗಲಿಲ್ಲ ರೀ. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಕ್ಕ, ವಿಶ್ ಮಾಡೋಕ್ಕಾಗಿಲ್ಲ ಅಂಥೇಳಿ. ಯಾಕಂದರೆ ನಂದ ನನಗಾಗಿತ್ತು ರೀ, ಹಾಗಾಗಿ ನಾನು ವೀಡಿಯೋಸ್ ಮಾಡಿರಲಿಲ್ಲ ಮತ್ತು ನಿಮ್ಗೆ ವಿಶ್ ಕೂಡ ಮಾಡೋಕ್ಕಾಗಿಲ್ಲ. ಮತ್ತು ನಾವು ಇದ್ದಿರುವ ಆ ದವಾಖಾನೆ ಯಾವ ರೀತಿ ಅದ ಅಂತ ತೋರಿಸ್ತೀನಿ ರೀ ಇವಾಗ. ಮತ್ತು ನಾವು ಯಾವ ದವಾಖಾನೆಗೆ ಬಂದೀವಿ ಅಂತಲೂ ತೋರಿಸ್ತೀನಿ ರೀ ಈಗ. ಇಲ್ಲಿ ನೋಡಿರಿ, ನಾವು ಉಳ್ಕೊಂಡಿರೋ ದವಾಖಾನೆ ಯಾವ ರೀತಿ ಅದ ಅಂತ ಹೇಳಿಬಿಟ್ಟು. ಹಾಂ ಬರ್ತೆ. ಇಲ್ಲಿ ನೋಡ್ರಿ ದವಾಖಾನೆ ಹಿಂಗದ ಅಂತೇಳಿ. ಇದು ನೋಡ್ರಿ, ಇಲ್ಲೆಲ್ಲ ಬ್ಯಾಗ್ ಇಟ್ಟಿದ್ದೆವು. ಮತ್ತು ಇದು ಬುತ್ತಿ ಅದು ತಂದ್ರೆ ನಿನ್ನೆ ನಮ್ಮ ತಂಗಿ ಬುತ್ತಿ ಕೊಟ್ಟು ಕಳ್ಸ್ಯಾಳ್ರಿ ಬಡ್ದಾಳಂತ. ನಮ್ಮ ತಂಗಿ ಮಾವ ಬಂದಿರು, ನಮ್ಮ ಮಾವರು ಬಂದಿರು, ಬಂದ ಬುತ್ತಿ ಕೊಟ್ಟು ಹೋಗ್ಯಾರ ನಿನ್ನೆ ಅವರು. ಬಡ್ದಾಳಿ ಅಂತ ಬಂದು ಬುತ್ತಿ ಕೊಟ್ಟು ಹೋಗ್ಯಾರ್ರಿ. ನೋಡ್ರಿ ದವಾಖಾನೆ ಹೆಂಗದ ಅಂತೇಳಿ. ಈ ದವಾಖಾನೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ರೀ ಯಾವ ದವಾಖಾನೆ ಅಂತ ಹೇಳಿ. ಯಜಮಾನ್ರು ಅಂದ್ರೆ ಈಗ ದವಾಖಾನೆ ಯಾವ ರೀತಿ ಕಾಣ್ಸಕತ್ತಲ್ರಿ ನಿಮ್ಗೆ ಗೊತ್ತಲ್ರಿ. ಈ ದವಾಖಾನೆ ನೋಡಿದ್ರೇನ ಗೊತ್ತಾಗ್ತರಿ ಎಲ್ಲರಿಗೂ ಯಾವ ದವಾಖಾನೆಯಪ್ಪ ಅಂತ ಹೇಳಿ. ಆಟೋ ಹೇಳಿದ್ರಲ್ರಿ ಯಜಮಾನ್ರು, ಆಟೋ ತೊಗೊಂಡು ನಾವು ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಂದ್ರೆ 5 ಗಂಟೆಗೆ ಆಟೋ ಹೇಳಿದ್ರು ಯಜಮಾನ್ರು. ಮತ್ತು ನಾವು ಎಲ್ಲ ಬ್ಯಾಗ್ ಅದು ರೆಡಿ ಮಾಡ್ಕೊಳ್ಳೋ ಹೊತ್ತಿಗೆ 6 ಗಂಟೆ ಆಗಿತ್ತು ರೀ ಮನೆಯೊಳಗೆ. 6 ಗಂಟೆಲಿಂತ ಆಟೋಗೆ ಬಂದೇವ್ರಿ. ಬಂದಿರೋದ ನಾವು ಯಾವ ದವಾಖಾನೆಗಪ್ಪ ಅಂತಂದ್ರೆ ನಮ್ಮ ಕಲಬುರ್ಗಿ ಗೌರ್ಮೆಂಟ್ ಹಾಸ್ಪಿಟಲ್ ನೋಡ್ರಿ ಇದು. ಇದೇನು ಕಾಣಿಸ್ತಲ್ರಿ ನೋಡ್ರಿ, ಕಲಬುರ್ಗಿ ಒಳಗಿರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾವು ಬಂದಿರೋದ್ರಿ. ಇದು ಕಲಬುರ್ಗಿ ಗೌರ್ಮೆಂಟ್ ಹಾಸ್ಪಿಟಲ್ ರೀ ನಾವು ಡೆಲಿವರಿ ಆಗಿರೋದು. ನಾವು ನಿಮ್ಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಷ್ಟು ಚಿಂತೆ ಮಾಡಕ್ಕಂದ್ರಿ. ನಮ್ಮ ಹತ್ರ ಅಷ್ಟೊಂದು ದುಡ್ಡು ಇದ್ದಿದ್ರೆ ನಾವು ಈ ರೀತಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬರಬೇಕಾಗಿರ್ಲಿಲ್ಲ ರೀ. ನಾವು ಎಲ್ಲಾದರೂ ಪ್ರೈವೇಟ್ ಹಾಸ್ಪಿಟಲ್ ಒಳಗೆ ಡೆಲಿವರಿ ಮಾಡ್ಕೋತಿದ್ವಿ. ಈಗ ನಿಮ್ಗೆ ಗೊತ್ತಾಗಿರ್ತಂತ ಅನ್ಕೊಂಡಿನಿ ನಾನು. ನಾವು ಯಾಕೆ ಗೌರ್ಮೆಂಟ್ ಹಾಸ್ಪಿಟಲ್, ರೊಕ್ಕ ಇದ್ದಿರೋರು ಯಾರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಡೆಲಿವರಿ ಮಾಡ್ಕೊಳಂಗಿಲ್ಲ. ನಾವು ರೊಕ್ಕ ಇಲ್ಲ ಅಂತ ಹೇಳಿ ಈ ರೀತಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಈ ದವಾಖಾನೆ ಪರಿಸ್ಥಿತಿ ನೋಡ್ರಿ ಯಾವ ರೀತಿ ಅಂತ ಇಲ್ಲಿ ಬಂದು ನಾವು ಡೆಲಿವರಿ ಮಾಡ್ಕೊಂಡಿರೋದ್ರಿ. ಮತ್ತು ನಾವು ಡೆಲಿವರಿ ಭಾಳ ಚಂದ ಮಾಡಿದ್ರಿ ನನಗೆ. ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದರೂ ಕೂಡ ಡೆಲಿವರಿ ಮಾಡೋರು ಭಾಳ ಸರಿಯಾಗಿದ್ದರು ರೀ. ಅವ್ರಿಗೆ ನಿಜವಾಗ್ಲೂ thanks ಹೇಳ್ಬೇಕು ರೀ ಅವ್ರಿಗೆ. ಯಾಕಂತಂದ್ರೆ ನಾನು 6 ಗಂಟೆಗೆ ಬಂದಿರೋದು. ಡೆಲಿವರಿ ಪೇನ್ ಅವಾಗ ಸ್ವಲ್ಪ ಸ್ವಲ್ಪ ಇತ್ತು ರೀ, ಜಾಸ್ತಿ ಏನಿದ್ದಿರಲಿಲ್ಲ. ಮತ್ತು ಗ್ಲುಕೋಸ್ ಹಾಕಿದ್ರಿ ನನಗೆ ದವಾಖಾನಿಗೆ ಬಂದಮೇಲೆ. ಗ್ಲುಕೋಸ್ ಹಾಕಿ ಒಂದು ಅರ್ಧ ಗ್ಲುಕೋಸ್ ಅಷ್ಟೇ ಆಗಿರೋದು ರೀ. ಅರ್ಧ ಗ್ಲುಕೋಸ್ ಹಾಕಿದ ತಕ್ಷಣ ಡೆಲಿವರಿ ಪೇನ ಫುಲ್ ಸ್ಟಾರ್ಟ್ ಆಯಿತು. ಆವಾಗ ಡೆಲಿವರಿ ಮಾಡಿದ್ರಿ.
ಅಂದ್ರೆ ಡೆಲಿವರಿ ಮಾಡೋ ಮೇಡಮ್ಗಳು ಭೀ ಭಾಳ ಚಲೋ ಇದ್ರು ನನಗೆ. ಹಾಗಾಗಿ ಅವರು ಕೂಡ ಭಾಳಷ್ಟು ಇದು ಮಾಡಿದ್ರು ರೀ. ಅಂದರೆ ನನಗೆ ಜಾಸ್ತಿ ಡೆಲಿವರಿ ಆಗಕ್ಕೆ ಜಾಸ್ತಿ ಟೈಮ್ ಏನು ತೊಗೊಳ್ಳಿಲ್ಲ ರೀ. ನಾನು ಹೇಳ್ತೀನಿ ಎಷ್ಟು ಗಂಟೆಗಪ್ಪ ಅಂತಂದ್ರೆ 6 ಗಂಟೆಗೆ ಮನೆಯೊಳಗಿಂದ ಬಂದೀವಿ ರೀ. 7 ಗಂಟೆ ಅಷ್ಟೊತ್ತಿಗೆ ನಾವು ಕಲಬುರಗಿ ಬಂದೆವು. ಬಂದಾದ್ಮೇಲೆ 8 ಗಂಟೆ 40 ನಿಮಿಷಕ್ಕೆ ನಾನು ಡೆಲಿವರಿ ಆಗಿರೋದು ರೀ. ಹಾಗಾಗಿ ಜಾಸ್ತಿ ಟೈಮ್ ಕೂಡ ತೊಗೊಳ್ಳಿಲ್ಲ ರೀ ನನಗೆ ಡೆಲಿವರಿ ಟೈಮಿಗೆ. ಬರೀ ಒಂದು ನಾನು ಡೆಲಿವರಿ ಪೇನ್ ಎಷ್ಟು ಗಂಟೆ ತನಕ ಇತ್ತಪ್ಪ ಅಂದ್ರೆ ಒಂದು 4 ಗಂಟೆ ಅಷ್ಟೇ ನೋಡಿರಿ. 4 ಗಂಟೆ ಒಳಗೆ ನಂದು ಡೆಲಿವರಿ ಆಗಿರೋದು ರೀ. 5 ಗಂಟೆಯಿಂದ 8 ಗಂಟೆ 8:30 ಗಂಟೆವರೆಗೂ ಡೆಲಿವರಿ ಪೇನ್ ಇದ್ದಿರೋದು ರೀ. ಡೆಲಿವರಿ ಮಾಡ್ಕೊಳ್ಳೋ ಮೇಡಮ್ಗಳು ಕೂಡ ಭಾಳ ಚಲೋ ಇದ್ರು ರೀ. ಅವ್ರಿಗೆ ನಿಜವಾಗ್ಲೂ thanks ಹೇಳ್ಬೇಕು ರೀ. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಮ್ಮ ಮೇಡಮ್ ಅವ್ರಿಗೆ. ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದರೂ ಕೂಡ ಭಾಳಷ್ಟು ಸರಿಯಾಗಿ ಡೆಲಿವರಿ ಮಾಡೋ ಮೇಡಮ್ ಅವರು ಭಾಳ ಚಲೋ ಇದ್ರು ರೀ. ಯಾಕಂತಂದ್ರೆ ಈಗ ಪ್ರೈವೇಟ್ ಒಳಗೆಲ್ಲ ಅಂತಂದ್ರೂ ನಾವು ರೊಕ್ಕ ಕೊಟ್ಟಿರ್ತೀವಿ ರೀ ಅವ್ರಿಗೆ. ಆದ್ರೆ ಪ್ರೈವೇಟ್ ಒಳಗೆ ಹೆಂಗಪ್ಪ ಅಂತಂದ್ರೆ ಅವ್ರು ಜಾಸ್ತಿ ಸಮಯ ಕೂಡ ತೊಗೊಳಂಗಿಲ್ಲ ರೀ. ನಮ್ಗೆ ಡೆಲಿವರಿ ಟೈಮ್ನಾಗ ಒಂದು ಸ್ವಲ್ಪ ಏನೋ ಇದು ಆಯ್ತಪ್ಪ ಅಂತಂದ್ರು ಸಿಜರಿಂಗ್ ಮಾಡ್ತೀವಿ ಅಂತಿರ್ತಾರೆ. ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಹಂಗಲ್ಲ ರೀ. ಆದಷ್ಟು ಅವ್ರು ನಾರ್ಮಲ್ ಡೆಲಿವರಿ ಮಾಡೋಕನ ಪ್ರಯತ್ನ ಪಡ್ತಿರ್ತಾರೆ ರೀ ಮೇಡಮ್ ಅವರು. ಹಾಗಾಗಿ ನನ್ಗೆ ಡೆಲಿವರಿ ಆಗಿರೋದು ನನಗೆ ಸಿಸರಿನ್ ಆಗಿಲ್ಲ ರೀ, ನಾರ್ಮಲ್ ಡೆಲಿವರಿನೇ ರೀ. ಅಂದ್ರೆ ಸಮಗೂ ಕೂಡ ನಾರ್ಮಲ್ ಡೆಲಿವರಿನೇ ಆಗಿರೋದು. ಅವಾಗ ಸಮ ಹುಟ್ಟಿರ್ಬೇಕಾದ್ರೂ ನಾನು ಇದೇ ಕಲಬುರಗಿಯ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗನ ನಮ್ಮ ಸಮು ಡೆಲಿವರಿ ಆಗಿರೋದು. ಮತ್ತು ಈ ಬಾರಿ ಡೆಲಿವರಿ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗನ ಆಗಿರೋದು ರೀ. ಅದು ಕೂಡ ನಾರ್ಮಲ್ ಡೆಲಿವರಿ. ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅವರು ಒಂದು ಸ್ವಲ್ಪ ಕಾದು ನೋಡ್ತಾರೆ ರೀ ಡೆಲಿವರಿ ಹೆಂಗೆ ಆಗ್ತದೆ ಹೆಂಗಿಲ್ಲ ಅಂತ. ಆದ್ರೆ ಪ್ರೈವೇಟ್ ಒಳಗಾದ್ರೆ ಲೇಟೇ ಮಾಡಂಗಿಲ್ಲ ರೀ ಅವ್ರು, ಸಿಸರ್ ಮಾಡಿಬಿಡ್ತಾರೆ. ಹಾಗಾಗಿ ಆದಷ್ಟು ಗೌರ್ಮೆಂಟ್ ಹಾಸ್ಪಿಟಲ ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಹಾಸ್ಪಿಟಲ್ ಹೆಂಗೆ ಅಂತ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ನಮ್ಗೆ ಕೊಡೋವಂಥ ಟ್ರೀಟ್ಮೆಂಟ ಮುಖ್ಯ ರೀ. ಹಾಗಾಗಿ ಭಾಳ ಚಲೋ ಹೊತ್ನ್ಯಾಗ ನೋಡ್ಕೋತಾರೆ ರೀ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೂ. ಈಗ ನೋಡಿರಿ ನನಗಾಗಿರೋದು ಹೆಣ್ಣು ಮಗುನ ಗಂಡು ಮಗುನ ಅಂಥೇಳಿ. ಮತ್ತು ನಿಮ್ಮೆಲ್ಲರ ಆಸೆ ಹಾರೈಕೆ ಅಂತೆ ನನಗೆ ನಾರ್ಮಲ್ ಡೆಲಿವರಿ ಆಯಿತು ಫ್ರೆಂಡ್ಸ್. ನೀವೆಲ್ಲರೂ ಕೂಡ ಹಾರೈಸಿದ್ರಿ ಅಕ್ಕ ನಿಮ್ಗೆ ನಾರ್ಮಲ್ ಡೆಲಿವರಿನೇ ಆಯ್ತು ಅಂಥೇಳಿ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರೋದಕ್ಕೆ ನನಗೆ ನಾರ್ಮಲ್ ಡೆಲಿವರಿನೂ ಆಯಿತು. ಮತ್ತು ಮಗು ಕೂಡ ಆರೋಗ್ಯವಾಗ್ಯದ ಫ್ರೆಂಡ್ಸ. ಮತ್ತು ನಾನು ಕೂಡ ಆರೋಗ್ಯವಾಗಿದ್ದೀನಿ. ಯಾರಿಗೂ ಕೂಡ ಯಾವುದೇ ತೊಂದರೆ ಇಲ್ಲ, ಮಗುಗೂ ಇಲ್ಲ ನನಗೂ ಇಲ್ಲ, ಇಬ್ಬರು ಕೂಡ ಆರೋಗ್ಯವಾಗಿದ್ದೀವಿ. ನಿಮ್ಮೆಲ್ಲರ ಇದು ಎಲ್ಲದಕ್ಕೂ ಸಾಧ್ಯ ಆಗಿರೋದ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದನ ಕಾರಣ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾವು ಕೂಡ ಸರಿಯಾಗಿದ್ದೀವಿ ಫ್ರೆಂಡ್ಸ. ಮತ್ತು ನನಗಾಗಿರೋದು ಅಂದ್ರೆ ನಿಮ್ಮೆಲ್ಲರಿಗೂ ಎಷ್ಟು ಒಂದಷ್ಟು ಜನ ಗಂಡು ಮಗು ಅಂತ ಕಮೆಂಟ್ ಹಾಕಿದ್ರಿ, ಒಂದಷ್ಟು ಜನ ಹೆಣ್ಣು ಮಗು ಆಗುತ್ತಕ್ಕ ಅಂತ ಕಮೆಂಟ್ ಹಾಕಿದ್ರಿ. ನಿಮ್ಮೆಲ್ಲರ ಆಸೆ ಪ್ರೀತಿ ಹಾರೈಕೆ ಅಂತೆ ನನಗಾಗಿರೋದು ಇವಾಗ ಗಂಡು ಮಗುನ ಹೆಣ್ಣು ಮಗುನ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ನನಗಿದ್ದಿರೋದು ಮದುವೆದ 9 ವರ್ಷ ಹುಟ್ಟಿರೋದು ಸಮ್ಮು, ಅವನು ಗಂಡು ಮಗು. ಆದ್ರೆ ಈ ಬಾರಿ ಸಮು ಇವಾಗ ಸಮುಗೆ ಆಗಸ್ಟ್ ತಿಂಗಳು ಬಂದ್ರೆ 3 ವರ್ಷ ಕಂಪ್ಲೀಟ್ ಆಗ್ತಾರೆ ಅವನಿಗೆ. ಆ 3 ವರ್ಷ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಮತ್ತೊಂದು ಮಗು ಆಗಿರೋದು ಇವಾಗ. ಈಗ ಆಗಿರೋದು ಯಾವ ಮಗುವಪ್ಪ ಅಂತಂದ್ರೆ ಹೆಣ್ಮಗು ಫ್ರೆಂಡ್ಸ್. ಅಂದ್ರೆ ಇವಾಗ ಒಂದು ಗಂಡು ಮಗು ಒಂದು ಹೆಣ್ಮಗು. ನನಗಂತೂ ಭಾಳ ಖುಷಿ ಆಗಿಬಿಟ್ಟದ್ರಿ. ನಮ್ಮ ಯಜಮಾನ್ರು ಕೂಡ ಭಾಳ ಖುಷಿಪಟ್ಟರು. ಅಂದರೆ ಇವಾಗ ಒಂದು ಗಂಡು ಮಗು ಒಂದು ಹೆಣ್ಮಗು ಆದಾಗ ಭಾಳ ಖುಷಿ ಅಲ್ರಿ ಎಲ್ಲರಿಗೂ. ಮಗನೂ ಇದಾನ ಮತ್ತು ಮಗಳು ಅದಾಳ ಅಂಥೇಳಿ ಮಗಳಾಗಿರೋದು ಫ್ರೆಂಡ್ಸ್ ನನಗೆ. ನಮ್ಮ ಸಮೂಗ ಇವಾಗ ತಂಗಿ ಬಂದಿದ್ದಾಳೆ, ಅಕ್ಕ ಇದ್ದಾಳೆ, ಈಗ ತಂಗಿ ಬಂದಾಳ್ರಿ. ಯಾಕಂದ್ರೆ ಚೆನ್ನಮ್ಮ ಕೂಡ ನಮ್ಮ ಮಗಳು ಆಕಿನೂ ಅಂದ್ರೆ ನಮ್ಮ ಮಗಳಿಗಿಂತ ಜಾಸ್ತಿ ರೀ ಈಗ ನನಗೆ ಮಗಳಾಗಿರ್ಬೋದು. ಆದರೆ ನನ್ನ ಮಗಳಿಗಿಂತನೂ ಹೆಚ್ಚು ನಮ್ಮ ಚೆನ್ನಮ್ಮನೇ ರೀ ನಮ್ಗೆ. ಯಾಕಂದ್ರೆ ನಮಗೆ ಮಕ್ಕಳು ಇಲ್ಲದೆ ಇರೋ ಟೈಮ್ನಾಗ ಬಂದ ನಮ್ಗೆ ಅಪ್ಪ ಅಮ್ಮ ಅಂತ ಕರೆದಿರೋದ ಮೊದಲು ಅವಳನೇ. ಮತ್ತು ನಮ್ಮ ಸಮೂ ಹುಟ್ಟಬೇಕಾದ್ರೂ ಕಾರಣ ಆಕಿ ನಾನೇ ಯಾವಾಗ ನಮ್ಮ ಮನೆಗೆ ಕರ್ಕೊಂಬಂದು ಆಮೇಲೆ ಅದು ಆದಮೇಲೆ ನಮ್ಮ ಸಮೂ ಹುಟ್ಟಿರೋದ್ರಿ ನನಗೆ. ಹಾಗಾಗಿ ನಮ್ಮ ದೊಡ್ಡ ಮಗಳು ಅಂತಂದ್ರೆ ನಮ್ಮ ಚೆನ್ನಮ್ಮನ. ಈಗ ಸದ್ಯ ನಮ್ಮ ಸಮೂಗ ಒಬ್ಬಾಕಿ ತಂಗಿ ಬಂದಾಳೆ, ನಮ್ಮ ಚೆನ್ನಮ್ಮಗೂ ಒಬ್ಬಾಕಿ ತಂಗಿ ಬಂದಾಳೆ ನೋಡಿರಿ. ನಾನು ಇವತ್ತು ಮಗುದ ಫೋಟೋಸ್ನ ಹಾಕ್ಬೇಕಂತ ಅಂದ್ಕೊಂಡ್ರಿ, ಆದರೆ ಇವತ್ತು ಹಾಕೋಕ್ಕಾಗಲಿಲ್ಲ ರೀ. ಮನೆಗೆ ಹೋದ್ಮೇಲೆ ಮಗು ಹೆಂಗದ ಅಂತೇಳಿ ನಾನು ತೋರಿಸ್ತೀನಿ ರೀ. ಯಾವ ರೀತಿ ಅದಾಳ ಮಗು, ಸಮೂನ್ ರೀತಿ ಅದಾಳ, ನನ್ನ ರೀತಿ ಅದಾಳ ಅಂತೇಳಿ ನನ್ನ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ದವಾಖಾನೆ ಒಳಗಿದ್ದೇನೆ ರೀ, ಜಾಸ್ತಿ ನನಗೂ ಕೂಡ ಮಾತಾಡೋಕ್ಕೂ ಆಗ್ತಿಲ್ಲ. ನಾನು ಮಾತಾಡ್ತಿರೋ ಧ್ವನಿ ನಿಮಗೆ ಕೇಳಿಸ್ಲಾಗತ್ತದೇನಿಲ್ಲೋ ಗೊತ್ತಿಲ್ಲ, ಆದರೂ ಕೂಡ ನಾನು ವೀಡಿಯೋಸ್ ಮಾಡಿ ಹಾಕಿದ್ರಾಯ್ತು. ಎಲ್ಲರೂ ಕಾಯಕತ್ತೀರಿ. ಮತ್ತು ಕಮೆಂಟ್ಸ್ಗಳು ಭಾಳ ಬಂದವರು ಡೆಲಿವರಿ ಆಗಿದ್ದೇನಕ್ಕ ಅಂತೇಳಿ, ಅದಕ್ಕೆ ನಿಮ್ಗೆ ವಿಷಯ ತಿಳಿಸಿದ್ರಾಯ್ತು ಅಂತೇಳಿ ನಾನು ಇವತ್ತು ಈ ವಿಡಿಯೋಸ್ನ ಮಾಡಿರೋದ್ರಿ. ಈಗ ಸದ್ಯಕ್ಕೆ ಫ್ರೆಂಡ್ಸ್ ನಾನು ಇವತ್ತಿನ ವೀಡಿಯೋಸ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಮನೆಗೆ ಹೋದ್ಮೇಲೆ ಎಲ್ಲ ವಿಷಯನೂ ಡೀಟೇಲಾಗಿ ನಾನು ಹೇಳ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.